ಪ್ರಿಯ ವೀಕ್ಷಕರೇ, ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವಿವತ್ತು ತೋರಿಸ್ತಾ ಇದ್ದೀವಿ ನಿರ್ಗತಿಕ ಒಬ್ಬ ಗಂಗಮ್ಮ ಅನ್ನುವಂತಹ ಮಹಿಳೆಯನ್ನ ತೋರಿಸ್ತಾ ಇದ್ದೀವಿ. ಕುರಹಟ್ಟಿ ಗಂಗಮ್ಮ ಕಾಲಲ್ಲಿ ಅವಳಿಗೆ ಹುಳಗಳು ಬಿದ್ದಿರುವಂತಹ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ನಾವು ನಿಮಗೆ ನೇರ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ತನ್ನ ಜೀವನವನ್ನೇ ಮುಡುಪಾಗಿಟ್ಟು, ಮಗನಿಗೋಸ್ಕರ ಸೊಸೆಗೋಸ್ಕರ ಜೀವನವನ್ನೇ ಮುಡುಪಾಗಿಟ್ಟು, ತಾನು ಈ ಒಂದು ಮುಪ್ಪ ವಯಸ್ಸಿನಲ್ಲಿ, ಈ ವಯಸ್ಸಾದ ವಯಸ್ಸಿನಲ್ಲಿ ನಾನು ಏನು ಮಾಡಬೇಕನ್ನುವಂತಹ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ಈ ಒಂದು ತಾಯಿ ಒದ್ದಾಡ್ತಾ ಇದ್ದಾಳೆ. ನಾವಿಲ್ಲಿ ನೇರ ದೃಶ್ಯಾವಳಿಗಳಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಕಾಲಲ್ಲಿ ರಕ್ತವೂ ಕೂಡ ಬರ್ತಾ ಇದೆ. ಸಮಾಜ ಸೇವಕರಾಗಿರ್ಬೋದು ಹಾಗೂ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಸಾಕಷ್ಟು ಈ ಒಂದು ಧಾರವಾಡ ಜಿಲ್ಲೆಯ ಜನ್ನತ್ ನಗರದಲ್ಲಿ ಈ ಒಂದು ಗಂಗಮ್ಮ ಅನ್ನುವಂತಹ ಒಂದು ವಯೋವೃದ್ಧಿಗೆ ಬೇಕಾದಂತಹ ನ್ಯಾಯವನ್ನ ದೊರಕಿಸಿಕೊಡ್ಲಿಕ್ಕೆ ತಾವೆಲ್ಲರೂ ಕೂಡ ಬದ್ಧರಾಗಬೇಕು ಅನ್ನೋದಂಥದ್ದನ್ನ ಈ ಒಂದು ಕಾಲೋನಿಯ ಎಲ್ಲ ನಿವಾಸಿಗಳ ಒಕ್ಕೂರ್ಲಾದಂತಹ ಬೇಡಿಕೆ. ಎಲ್ಲ ಜಾತಿ ಭೇದವನ್ನು ಮರೆತು ಇಲ್ಲಿ ಈ ಒಂದು ಕಾಲೋನಿಯಲ್ಲಿ ಮುಸ್ಲಿಂ ಮಹಿಳೆಯರಾಗಿರ್ಬೋದು, ಒಂದು ಮುಸ್ಲಿಂ ಮುಖಂಡರಾಗಿರ್ಬೋದು, ಸಾಕಷ್ಟು ಯುವಕರು ಸೇರಿ ಆ ಒಂದು ಏನು ಮಹಿಳೆಯನ್ನ ಕಾಪಾಡುವಂತಹ, ರಕ್ಷಣೆ ಮಾಡುವಂತಹ ಕಾರ್ಯದಲ್ಲಿ ತೊಡಗಿರ್ತಾರೆ. ಈ ತಾಯಿಯ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನುವಂತಹ ಹಿತದೃಷ್ಟಿಯಿಂದ ಈ ಒಂದು ಪಬ್ಲಿಕ್ ವಾಯ್ಸ್ ನ್ಯೂಸ್ನಲ್ಲಿ ನಾವು ಇವತ್ತು ನೇರವಾಗಿ ನಾವು ಇದನ್ನ ತೋರಿಸ್ತಾ ಇದ್ದೀವಿ. ಆ ಒಂದು ಕಣ್ಣೀರನ್ನ ಹಾಕ್ತಕ್ಕಂಥ ಆ ಒಂದು ತಾಯಿಯ ಪರಿಸ್ಥಿತಿಯನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಮಕ್ಕಳು ಮರಿಲಕ್ಕಿ ಬರಬಾರ್ದು.
ಈ ತಾಯಿಯ ಕಣ್ಣೀರನ್ನು ಒರೆಸಲಿಕ್ಕೆ ಕೂಡಲೇ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಉತ್ತಮ ಸಮಾಜ ಸೇವಕರು ಮುಂದಾಗಬೇಕನ್ನುವಂತಹ ಹಿತದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಒಂದು ಇವತ್ತು ನಾವು ಈ ಒಂದು ಕಾರ್ಯದಲ್ಲಿ ಭಾನುವಾರ ಈ ವಿಡಿಯೋನ ಮಾಡಿರ್ತೀವಿ. ಎಷ್ಟು ಜನ ಧಾರವಾಡದಲ್ಲಿ ಸಮಾಜ ಸೇವಕರಿದ್ದೀರಿ, ಯಾರೆಲ್ಲ ಮುಂದಾಗ್ತೀರಾ ಅನ್ನೋದನ್ನ ಪಬ್ಲಿಕ್ ವಾಯ್ಸ್ ಮೂಲಕ ನಾವು ನೋಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ನೇರದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್ ನ್ಯೂಸ್.
ಒಬ್ಬಳಿಗೆ ರಮೀಜಾ, ಇವ್ರು ದೀಪ ಅಂತಾರ ರೀ. ನನ್ನ ಕಾಲಲ್ಲಿ ಹುಳ ಹಚ್ಚಿದಾರ ಅವ್ರೆ. ಸಸಿ 15ಕ್ಕೊಮ್ಮೆ 20 ದಿನಕ್ಕೊಮ್ಮೆ ಬರಕಿ, ನನಗೊಂದು ಇದೇನು ಕಟ್ಕೊಂಡ್ ಬರಕಿ, ಅದ್ರ ಮೇಲೆ ನಾನು ನೋಡಿಲ್ರಿ. ಈಗ ಅನ್ಕಂಡು ಮತ್ತೆ ಹೊಳ್ಳಿ ನನ್ನ ಸನಿಯಕ್ಕೆ ಬಂದಿಲ್ಲ. ನನಗೇನು ಸಂಬಂಧ ಇಲ್ಲ, ನೀ ನೋಡಾಕ ನಾನು ನೋಡಂಗಿಲ್ಲ ಅಂತ ಹೇಳ್ಯಾಳ್ರಿ. ನನಗೆ ಲಮಾಣಿ ಅನ್ನಕ್ಕೆ ಒಬ್ಬಾಕಿ 4 ಲಕ್ಷ ಆಕಿ ರೊಕ್ಕ ಎಲ್ಲ ಕೊಟ್ಟೇನಿ, ರೊಕ್ಕ ಕೊಡ್ತೈತೆ ಅಂತೇಳಿ ಆಕಿ ನನಗೆ ಕೆಲಸ ಭಾಳ ಕೊಟ್ಟಾಳ್ರಿ.
ಅಮ್ಮ, ಇಷ್ಟು ದಿನ ನೀವು ನಿಮ್ಮ ಆರೋಗ್ಯವನ್ನು ಯಾರು ನೋಡ್ಕೊಂಡ್ರು?
ನಾ ಒಬ್ಬಾಕಿ ದುಡ್ಡು ನಾ ಒಬ್ಬಾಕಿ ಮಾಡ್ಕೊಂಡೇನ್ರಿ, ಅವ್ರು ಬ್ಯಾರೆನ ಅದಾರೆ.
ಹೌದು.
ನಾ ಒಬ್ಬಾಕಿ ದುಡ್ಡು ನಾ ಬೇಕಾದಂಗೆ ಕೇಳಿ, ನಾನು ಯಾವ ದುಡ್ಡು ನಾ ಸ್ಟೋರ್ನ ಕಡೆಗೆ ಹಣ್ಣು ಹಚ್ಕೊಂಡು ಕುಂದಿರ್ತಿದ್ದೆ ರೀ. ನಾ ಕಡೆಗೆ ಹಣ್ಣು ನಾ ಮಾಡ್ಕೊಂಡು ತಿಂದೇನ್ರಿ, ನಾ ದುಡ್ಕೊಂಡು ತಿಂದೇನಿ. ಈಗ 3 ವರ್ಷ ಆಯ್ತು ನನಗೆ ಭಾಳ ನಾನು
ಈ ಏರಿಯಾದಲ್ಲಿ ಇರ್ತಕ್ಕಂಥವ್ರು ಯಾರ್ಯಾರು ನಿಮ್ಗೆ ಹೆಲ್ಪ್ ಮಾಡಿದಾರಮ್ಮ?
ಇಲ್ಲೇ ಒಟ್ಟು ಚುಮ್ಮರ್ ಬಿಟ್ಟೆ ಅಂತ ಬರ ಅವರು ನನ್ನ ಕಣ್ಣು ಹೋದಾಗಿಂದ ಅವ್ರನ್ನ ಹೊಟ್ಟೆ ಕೂಳ ಹಾಕ್ಯಾರ.
ನನ್ನ ಹೊಟ್ಟೆ ಕೂಡ ಅವ್ರ ಹಾಕ್ಯಾರ. ಆಮೇಲೆ ಆಕಿನ ಮಗ ಒಮ್ಮೆ ನನ್ನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂತ 2000 ರೂಪಾಯಿ ಕೊಟ್ಟಿನ್ರಿ ಕಣ್ಣಿಗೆ. ಇದು ಜೋಶಿ ದವಾಖಾನಿಗೆ ಹೋದೆ. ಈ ಕಣ್ಣು ಆಪ್ರೇಷನ್ ಸುಳ್ದಾಗ ಆತು, ಆಗಲಿಲ್ಲ, ಕಣ್ಣು ಕಾಣಬಾರ್ದು, ಯಾರೂ ಕಣ್ಣಿಲ್ಲ. ಆಮೇಲೆ ನನಗೆ ಯಾರು ನೋಡ್ಬೇಕನ್ನುವಂಥ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ 20 ದಿನಕ್ಕೊಮ್ಮೆ ಬರೋಕಿ ಸೊಸಿ ಒಂದು ಏನು ಕಟ್ಕೊಂಬರಕಿ ಕೊಟ್ಟು ಒಳ್ಳೆಕ್ಕೆ ನನಗೆ ಯಾಕೆ ಅನ್ನಕ್ಕೆ ಓಣ್ಯಾನ ದೀಪಾ ರಮಿತಾ ನನ್ನ ಕಾಲಾಗ ನೋಡತ್ತೀರಿ, ನನ್ನ ಜಾಕ ಮಾಡ್ತೀರಿ, ನನ್ನ ಅವರ ಸ್ವಚ್ಛ ಮಾಡ್ಯಾರಿ. ಈಗ ನೋಡಾಕತ್ತಿದ್ದು ಅವ್ರ ರೀ.
ನಿನ್ ಸೊಸಿ ಏನಾರ ನಿನಗೆ ರೊಕ್ಕ ರೂಪಾಯಿ ಏನಾರ ಕೊಟ್ಟು ಹೋಗ್ತಾಳ ನೀ?
ಇಲ್ಲ, ನಾನೇ ಇನ್ನೂ ಕೊಡ್ಬೇಕು.
ಹೆಂಗೆ?
ನಾ ಪಿನ್ಸಿನ್ ತರ್ತಾಳ, ತಂದು ಗುಟ್ಲಂದ ಮೊಮ್ಮಗಳ ಕಳ್ಸಕ್ ಬೇಕಂತೇಳಿ ಈಗ 1000 ರೂಪಾಯಿ ಇಸ್ಕೊಂಡು ಹೋದ್ಲಿ. ಅದ್ರಾಗ ಏನು ಬೇಕಂತ ತೊಗೊಂಡು ಹೋದ್. ನಾನ ಸೂರ್ ದವಾಖಾನ್ಯಾಗ ರೊಕ್ಕ ತಗೋತಾರನ್ರಿ? ಸೂರ್ ದವಾಖಾನ್ಯಾಗ ದಿನ ಒಂದ್ ದಿನ ಬಿಟ್ಟು ಒಂದು 500, ದಿನ ಬಿಟ್ಟು 500, ಒಂದ್ ದಿನ ಬಿಟ್ಟು 500 ರೂಪಾಯಿ ನಂಗೆ ದವಾಖಾನೆ ಕೊಟ್ಟರು ನನ್ನ ಕಣ್ ಕಂಡಿಲ್ಲ. ನನ್ನ ಹಿಂದೆ ಯಾರೂ ಇಲ್ಲ ಇಲ್ರಿ, ನನ್ನ ಮಕ್ಕಳಿಲ್ಲ ಮರಿಲ್ಲ. ನನಗೆ ಯಾರು ಕೇಳ್ಬೇಕ್ರಿ? ನನ್ನ ಕಣ್ಣ ಇಲ್ಲ, ಯಾರು ಬಂದಾರು ಗೊತ್ತಾಗೋದಿಲ್ಲ, ಯಾರು ಹೊಡೆದಾರ ಅನ್ನೋದು ಗೊತ್ತಾಗೋದಿಲ್ಲ ರೀ ಸಾಬ್ರೆ. ನಾ ಏನು ಮಾಡ್ರಿಪ್ಪ ಹೇಳಿ.
ಕೂಡಲೇ ಈ ತಾಯಿಯ ಕಣ್ಣೀರನ್ನು ಒರೆಸುವಂತಹ ಜಿಲ್ಲಾ ಏನು ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಅದೇ ರೀತಿ ಆರೋಗ್ಯ ಅಧೀಕ್ಷಕರಾಗಿರ್ಬೋದು, ಇದನ್ನು ಗಮನಿಸಿ ಈ ಒಂದು ಸಿವಿಲ್ ಹಾಸ್ಪಿಟಲ್ ಧಾರವಾಡನ ಮುಖ್ಯ ಏನು ವೈದ್ಯಾಧಿಕಾರಿಗಳಿದ್ದೀರಿ, ಕೂಡಲೇ ಸ್ಥಳಕ್ಕೆ ಧಾವಿಸಿ ಇವರಿಗೆ ಬೇಕಾದಂತಹ ಟ್ರೀಟ್ಮೆಂಟನ್ನು ಕೂಡ ಆಗಬೇಕು ಅನ್ನೋದನ್ನು ಎಲ್ಲ ಒಂದು ಜನ್ನತ್ ನಗರ ಕಾಲೋನಿಯ ಎಲ್ಲ ನಿವಾಸಿಗಳ ಒಂದು ಒಕ್ಕೂರಲಾದಂತಹ ಬೇಡಿಕೆ ಕೂಡ ಆಗಿದೆ. ನಾವು ನಿಮಗೆ ಇದನ್ನು ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀವಿ. ಇದು ಪಬ್ಲಿಕ್ ವಾಯ್ಸ್ ನ್ಯೂಸ್, ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಆ ಒಂದು ಗಂಗಮ್ಮ ಅನ್ನುವಂತಹ ವಯೋವೃದ್ಧಿಯ ಏನು ಆಸುಪಾಸಿನ ಏನು ನೆರೆಹೊರೆಯ ಕಾಲೋನಿಯ ನಿವಾಸಿಗಳು ಕೂಡ ಮತ್ತು ಹಿರಿಯರು ಕೂಡ ಆ ಗಂಗಮ್ಮನ ಬಗ್ಗೆ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವಿವತ್ತು ಈ ಒಂದು ಕಾಲೋನಿಯ ಮುಖಂಡರಾಗಿರ್ತಕ್ಕಂಥ ದಿವಾನ್ ಬಳ್ಳಾರಿ ಅವ್ರನ್ನು ಕೂಡ ಮಾತಾಡಿಸ್ತಾ ಇದ್ದೀವಿ. ಏನಾಗಿದೆ ಸರ್, ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಇವತ್ತಿನ ದಿವಸ ಜನ್ನತ್ ನಗರ 1ನೇ ಕ್ರಾಸ್ನಲ್ಲಿರುವಂಥ ಗಂಗಮ್ಮ ಅಂತೇಳಿ ಆ ಅಮ್ಮ ಕಡ್ಲಿ ಮಾರ್ತಿದ್ಲು, ಮತ್ತು ಅದ್ರ ಜೊತೆಗೆ ಫ್ರೂಟ್ ಮಾರ್ತಿದ್ಲು. ಅಂಥ ಹೆಣ್ಮಗಳು ಇವತ್ತು ನೆಲಕ್ಕೆ ಬಿದ್ದಿದ್ದಾಳೆ. ಬಿದ್ದು ಇವತ್ತಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 6 ತಿಂಗಳ ಮೇಲೆ ಆಯಿತು. 6 ತಿಂಗಳ ನಂತರನೂ ಇನ್ನೂವರೆಗೂ ಆಕೆಗೆ ಯಾರೂ ಆರೋಗ್ಯದಿಂದ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದೇ ರೀತಿಯಲ್ಲಿ ಇವತ್ತಿರುವಂಥ ಜನ್ನತ್ ನಗರದಲ್ಲಿ ಇರುವಂಥ ಒಂದು 4-5 ಮಹಿಳೆಯರು ಸೇರಿಕೊಂಡು ಇವತ್ತು ಆಕಿನ ದೇಖ್ಭಾಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದೇನಂದರೆ, ಸೊಸಿ ಅನ್ನಾಕಿ ಆ ಮನೇಲಿದ್ಲು. ಸೊಸಿ ಅಂದರೆ ಆಕಿ ಗಂಡ ತೀರಿದ ನಂತರ ಇನ್ನೊಂದು ಲಗ್ನ ಮಾಡಿಕೊಂಡು ಆಕಿ ಕೆಳಗೆರೆಯಲ್ಲಿ ಉಳಿದಿದ್ದಾಳೆ. ಆದ್ರೆ ಇವತ್ತಿನ ದಿವಸ ಆ ಯಮ್ಮನ್ ನೋಡಕ್ಕೆ ಯಾರೂ ಬರ್ತಾ ಇಲ್ಲ. ಆ ಯಮ್ಮನ ಹತ್ರ ಸಾಲ ಕೇಳಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಆಕಿ ನನ್ನ ಹತ್ರ ತೊಗೊಂಡಾಳೆ, ಇವ್ರ ಹತ್ರ ತೊಗೊಂಡಾಳೆ, ಇವತ್ತೆಲ್ಲ ನಾಳೆ ಸಾಯ್ತಾಳ ಅನ್ನೋದು ಗೊತ್ತಾಗಿ ನನಗೆ ಆಕಿ ಸಾಲದ ರೊಕ್ಕ ಕೊಡ್ಬೇಕು, ನನ್ನ ಕಡೆ ಇಷ್ಟು ಇಸ್ಕೊಂಡಾಳ ಅಷ್ಟು ಇಸ್ಕೊಂಡಾಳ ಅನ್ನೋ ಕಥೆಯನ್ನು ಬಂದ ನಂತರ ಅದು ನನ್ನ ಗಮನಕ್ಕೆ ಬಂದ ನಂತರ ನಾ ಇಲ್ಲಿರುವಂಥ ವಿದ್ಯಾಗಿರಿ ಇನ್ಸ್ಪೆಕ್ಟರ್ ಅವ್ರು ಕರೆದು, ಅದೇ ರೀತಿಯಲ್ಲಿ ನಮ್ಮ ಮುಗುಳಿಯವ್ರನ್ನ ಕರೆದು, ಶಂಕರ್ ಮುಗುಳಿಯವ್ರನ್ನ ಕರೆದು, ಆಮೇಲೆ ವಿಶ್ವ ಅವರು, ಇವರೆಲ್ಲರೂ ಸೇರ್ಕೊಂಡು ಬಂದು ಆ ಯಮ್ಮನ್ ನೋಡಿದ ನಂತರ ಆಕಿ ಗುಳಿಗೆ ಔಷಧಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಣ್ಣ ಪುಟ್ಟ ವ್ಯವಸ್ಥೆ ಆಗಿದೆ. ಈಗ ಏನಂದ್ರೆ ಸೊಸಿಗೆ ಬಂದು ಕರೆದು ಕೇಳಿದಾಗ ನನಗೇನು ಸಂಬಂಧ ಇಲ್ಲ, ನಾನು ಬರಾಕಿ 8 ದಿವ್ಸಕ್ಕೊಂದ್ಸಲ ಆಕಿ ಬಂದಂಥ ಪಿಂಚನ್ದಲ್ಲಿ ಬಂದಂಥ ಅರ್ಧ ರೊಕ್ಕ ನಾ ತಗೊಳಾಕಿ, ಅರ್ಧ ರೊಕ್ಕ ನಾ ಆಕಿ ಕೊಟ್ಟು ಹೋಗಾಕಿ. ಅಂದ್ರೆ ಇವತ್ತಿನ ದಿವಸ ಒಂದು ಹೊಸ ಕಾಲ ಏನಂದ್ರೆ ಅತ್ತಿಗೊಂದು ಸೊಸಿ ಕಾಲ, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಅಂತ ಕೇಳ್ತಿದ್ವಿ. ಈಗ ಸೊಸಿ ಕಾಲಲ್ಲ, ಅತ್ತಿ ಕಾಲಲ್ಲ, ಸೊಸಿ ಕಾಲಿಗೆ ಆಕಿ ಸಾಯ್ಲಿ ಬದುಕ್ಲಿ ರೊಕ್ಕದಿಂದ ಇಂಪಾರ್ಟೆಂಟ್ ಒಂದೇದು. ಎರಡನೇದು ಏನಂದ್ರೆ ಈಗ ಅಲ್ಲಿ ಬಿದ್ದು ಸಾಯುವಂಥ ಹೆಣ್ಮಗಳನ್ನ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಆಕಿಗೆ, ರೊಕ್ಕ ನೋಡೋಕೆ ಇಂಟ್ರೆಸ್ಟ್ ಐತಿ. ಅದ್ರ ಸಲುವಾಗಿ ನಾ ಏನಂತೀನಿ, ಇದನ್ನೆಲ್ಲ ಬಿಡ್ರಿ. ಬಿಟ್ಟ ನಂತರ ಆ ಅಮ್ಮದ ಏನೋ ಜನ್ನತ್ ನಗರದಲ್ಲಿ ಇರುವಂಥವ್ರು ಏನೋ ಆರೋಗ್ಯನ ನೋಡ್ತಾ ಇದ್ದಾರೆ, ಅವರಿಗೆ ಆ ಹೆಣ್ಮಗಳನ್ನ ನೋಡಕ್ಕೆ ಯಾರ್ನಾರು ಒಂದು ಆಳಿಟ್ರೆ ಸಂಡಾಸು ಬೆಳ್ಯಾಕ, ಉಚ್ಚಿ ವಯಸ್ಸಾಕ, ತೊಳ್ಯಾಕ ಒಂದು ಹೆಣ್ಮಗಳಿಗೆ ಇಟ್ರೆ ಯಾರು ಕೂಲಿ ಕೊಡ್ತಿದ್ರಿಲ್ಲ. ಅದೇ ರೀತಿಯಲ್ಲಿ ಇರುವಂಥ ನಾವು ಜನ್ನತ್ ನಗರ ಜನರು ನಮ್ಮ ಕೈಲಿ ಆದಷ್ಟು ಆಕಿಗೆ ಹೆಲ್ಪ್ ಮಾಡ್ತೀವಿ. ಅದೇ ರೀತಿಯಲ್ಲಿ ಶಂಕರ್ ಮುಗುಳಿಯವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಶಂಕರಣ್ಣ, ನೀವು ಇಲ್ಲಿ ಮಠ ಬಂದಿರ್ತಮ್ಮ, ಬಂದ್ ಕಾಸು ಆ ಅಮ್ಮಗ ಒಂದು ಏನಾರು ಒಂದು ಒಳ್ಳೆ ಸಹಾಯ ಮಾಡ್ರಿ. ಅದ್ರ ಜೊತೆಗೆ ನಿಮ್ಮಲ್ಲಿ ಇರುವಂಥ ಗೆಳೆಯರ ಬಳಗ ದೊಡ್ಡದದ, ಆ ಗೆಳೆಯರ ಬಳಗದಿಂದ ಆ ಅಮ್ಮಗೆ ಹೆಲ್ಪ್ ಮಾಡಿಸ್ರಿ. ಈಗೇನು ತೊಳೆಯೋದು ಬೆಳೆಯೋದನ್ನ ಏನು ಮಾಡ್ತಾ ಇದ್ದಾರಲ್ಲ, ಆ ಜನರಿಗೂ ಒಂದು ಕೆಲಸ ಬಿಟ್ಟು ಮಾಡೋರಿಗೆ ಏನಾರು ಅವ್ರ ಮನೆ ನಡೆಯುವಂಥದ್ದು ಏನಾರು ಒಂದು ಹೆಲ್ಪ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧಾವಿಸಿದ ಭೀಮ್ ಶಕ್ತಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳು ಆದಂತಹ ಶಂಕರಣ್ಣ ಮುಗುಳಿಯವರು ಕೂಡ ಈ ಒಂದು ಸ್ಥಳಕ್ಕೆ ಧಾವಿಸಿ ಆ ಒಂದು ಕಣ್ಣೀರಿನಲ್ಲಿ ಕೈ ತೊಳಿತಕ್ಕಂಥ ಒಂದು ಗಂಗಮ್ಮ ಅನ್ನುವಂತಹ ಒಂದು ವಯೋವೃದ್ಧೆಯ ಒಂದು ಬೆನ್ನೆಲುಬಿಗೆ ನಾನು ಕೂಡ ನಿಲ್ತೀನಿ ಅನ್ನುವಂತಹ ಮಹದಾಸೆಯಿಂದ ಕೂಡ ಬಂದಿದ್ದಾರೆ. ಅವ್ರನ್ನೂ ಕೂಡ ಮಾತನಾಡಿಸುವಂಥ ಪ್ರಯತ್ನ ಮಾಡೋಣ.
ನಾನು ನಮ್ಮ ಬಳ್ಳಾರಿ ಸಾಹೇಬರಿಗೆ ಹಾಗೂ ನಮ್ಮ ಓಣಿ ಎಲ್ಲರಿಗೆ ಒಂದು ಭರವಸೆ ಕೊಡ್ತೀನಿ. ಇವತ್ತು ನನ್ನ ಕೈಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ. ಹಾಗೂ ನನ್ಗೆ ಸಾಕಷ್ಟು ಸಮಾಜ ಸೇವಕರು ಗೊತ್ತಿದಾರ, ಅವ್ರ ಕಡೆಯಿಂದನೂ ನಾ ಸಹಾಯ ಮಾಡಿಸ್ತೀನಿ ಅಂತೇಳಿ ನನ್ನೊಂದು ಎರಡು ಮಾತು ಮುಗಿಸ್ತೀನಿ.
ಅದೇ ರೀತಿ ಈ ಕಾಲೋನಿಯ ಹಿರಿಯರು ಕೂಡ ಮಾತನಾಡಲಿಕ್ಕೆ ಇಚ್ಛೆ ಪಡ್ತಿದ್ದಾರೆ. ಅವ್ರನ್ನೂ ಕೂಡ ಮಾತನಾಡಿಸುವಂಥ ಪ್ರಯತ್ನ ಮಾಡಿ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಶೋಕ್ ಕಾಂಬ್ಳೆ ಅಂತೇಳಿ, ನಾನು ಸ್ಥಳೀಯ. ಅಮ್ಮ ಗಂಗಮ್ಮ ಇದ್ದಾರಲ್ರಿ, ಅವರು ವ್ಯಾಪಾರ ಮಾಡೋದು ತನ್ನಷ್ಟಕ್ಕೆ ತಾನಿದ್ಲು. ಮಗ ತೀರ್ಕೊಂಡ ಅವ್ರಿಗೆ. ತೀರ್ಕೊಂಡ ನಂತರ ಭಯಂಕರ ತ್ರಾಸ ಆತ ಅವ್ರಿಗೆ. ಫ್ರೂಟ್ ಮಾರೋದು, ಆಮೇಲೆ ಕಡ್ಲಿ ಮಾರೋದು, ಹೇಗಾರ ಸರಿ ಇದ್ಲಕ್ಕಿ. ಆಮೇಲೆ ಆಕಿ ಇದೇನಾಗಿದ್ರಿ, ಹೆಲ್ತ್ ಪ್ರಾಬ್ಲಮ್ ಆಗಿ ಮನೆಯೊಳಗೆ ಬಿದ್ಕೊಂಡಾಗ ಭಾಳ ತ್ರಾಸ ಆಗ್ಯದ್ರಿ ಅವಳಿಗೆ. ಇನ್ನೊಂದು ಮೂರ್ನಾಲ್ಕು ಜನ ಸ್ಥಳೀಯರಿದ್ದಾರೆ ಹೆಣ್ಮಕ್ಳು, ಅವ್ರು ಭಾಳ ನೋಡ್ಕೊಂಡಾರ್ರಿ ಅವ್ರಿಗೆ. ಏನ್ರಿ, ಅವ್ರು ಭಾಳ ಸಹಾಯ ಮಾಡಿದಾರ್ರಿ. ಆಮೇಲೆ ಅವರೆಲ್ಲ ಆರೈಕೆ ಅವರೇ ಮಾಡಿದಾರೆ.
ನೀವು ಕೂಡ ಅವ್ರ ಜೊತೆಗಿರ್ತೀರಿ?
ನಾನು ಇಲ್ಲಿ ಒಳಗಿರ್ತೇನೆ ರೀ, ನಮ್ಮ ಕೆಲಸದಲ್ಲಿ ನಾವು ಇರ್ತೇವೆ. ಆದರೂ ಅವ್ರು ಬಂದಿರ್ತಾರೆ ನನ್ನ ಹತ್ರ, ಹೇಳಿದ್ರು ನನ್ನ ಹತ್ರ, ಹಿಂಗೆ ಹಿಂಗೆ ಮಾಡ್ತಾ ಇದ್ವಿ ನಾವೆಲ್ಲ.